ಆಷಾಢ ಮಾಸದ ಮಹತ್ವ. ಆಷಾಢ ಮಾಸ ದಕ್ಷಿಣಾಯಣದಿಂದ ಪ್ರಾರಂಭವಾಗುವುದು. ಸೂರ್ಯ ದಕ್ಷಿಣಾಭಿಮುಖವಾಗಿ ಚಲಿಸುವುದು. ಉತ್ತರಾಯಣ ಪ್ರಾರಂಭವಾಗಿ 6 ತಿಂಗಳ ನಂತರ ದಕ್ಷಿಣಾಯಣ ಪ್ರಾರಂಭವಾಗುವುದು. ಆಷಾಢ ಮಾಸದಿಂದ ಚಾತುರ್ಮಾಸ ಪ್ರಾರಂಭವಾಗುವುದು. ಇದು ಶಯನ ಏಕಾದಶಿಯಿಂದ ಚಾತುರ್ಮಾಸ ಪ್ರಾರಂಭವಾಗುವುದು. ಆಷಾಢ ಮಾಸದ ಶುಕ್ಲಪಕ್ಷದ 11ನೇ ದಿನ ಶಯನಿ ಏಕಾದಶಿ. ಭಗವಂತನ ಯೋಗನಿದ್ರೆ. ಇನ್ನು ಆಷಾಢ ಸಂದರ್ಭದಲ್ಲಿ ಸಾಕ್ಷಾತ್ ಭಗವಂತ ಯೋಗನಿದ್ರೆಗೆ ಜಾರಿರುತ್ತಾನೆ. ಇಲ್ಲಿ ದಕ್ಷಿಣಾಯಣ, ಚಾತುರ್ಮಾಸಗಳು ಆರಂಭವಾಗುವುದರಿಂದಲೂ ಯಾವುದೇ ಶುಭ ಕಾರ್ಯಗಳು ನಡೆಯುವುದಿಲ್ಲ. ಆದ್ದರಿಂದ ಆಷಾಢ ಮಾಸದಲ್ಲಿ ಭಗವಂತನನ್ನು ಒಲಿಸಿಕೊಳ್ಳಬೇಕೆಂದರೆ ಧ್ಯಾನ, ಭಕ್ತಿ, ವ್ರತ ಇವುಗಳನ್ನು ಮಾಡುವುದರಿಂದ ದೇವರು ಪ್ರತಿಫಲ ನೀಡುತ್ತಾನೆ ಅನ್ನೋದು ನಂಬಿಕೆ. ಒಟ್ಟಿನಲ್ಲಿ ಆಷಾಢ ಮಾಸಕ್ಕೆ ಹಿಂದೂ ಧರ್ಮದಲ್ಲಿ ವಿಶೇಷ ಮಹತ್ವವನ್ನು ನೀಡಲಾಗಿದೆ. ಈ ತಿಂಗಳು ಪೂರ್ತಿ ವಿಷ್ಣು ಮತ್ತು ಶಿವನನ್ನು ಪೂಜಿಸಲಾಗುತ್ತದೆ. ದೇವಶಯನಿ ಏಕಾದಶಿಯು ಆಷಾಢ ಮಾಸದಲ್ಲಿ ಬರುತ್ತದೆ ಮತ್ತು ಈ ಸಮಯದಲ್ಲಿ ಭಗವಾನ್ ವಿಷ್ಣುವು ಭೋಲೆನಾಥನಿಗೆ ಭೂಮಿಯ ಉಸ್ತುವಾರಿಯನ್ನು ಹಸ್ತಾಂತರಿಸುತ್ತಾನೆ ಮತ್ತು ಯೋಗನಿದ್ರೆಗೆ ಹೋಗುತ್ತಾನೆ ಎಂಬುದು ಅತ್ಯಂತ ಮುಖ್ಯವಾದುದಾಗಿದೆ. ಚಾತುರ್ಮಾಸವು ಭಗವಾನ್ ವಿಷ್ಣುವಿನ ಯೋಗನಿದ್ರೆಯಿಂದ ಪ್ರಾರಂಭವಾಗುತ್ತದೆ.